ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ ಸ್ನೇಹಿತರೆ, Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಕನ್ನಡ ಗಾದೆಗಳನ್ನು ತಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಕನ್ನಡ ಗಾದೆಗಳು. ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಹಲ್ಲಿದ್ದಾಗ ಕಡಲೆ ತಿನ್ನಬೇಕು, ಹರೆಯವಿದ್ದಾಗ ಹಣ ಗಳಿಸಬೇಕು. ಹರಟೆಗೆ ವಾಹನ ಬೇಕಿಲ್ಲ, ವಿಮಾನಕ್ಕೆ ರಸ್ತೆ ಬೇಕಿಲ್ಲ. ಹತ್ತೋಕೆ ಮೊದಲು ಕುದುರೆ ನೋಡು, ಬಿತ್ತೋಕೆ ಮೊದಲು ನೆಲ ನೋಡು. ಹಸಿದು ಉಣದಿರಬೇಡ, ಹಸಿಯದೆ ಉಣಬೇಡ. ಹಾಲು ಮಾರಿದ ಹಣ ಹಾಲಿಗೆ, ನೀರು ಮಾರಿದ ಹಣ ನೀರಿಗೆ. ಹಾಳು ತೋಟಕ್ಕೆ ನೀರು ಹಾಯಿಸಿ ಬೀಳು ರೆಟ್ಟೆ ಬಿದ್ದು ಹೋಯಿತು. ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು. ಹಾಲಿದ್ದಾಗ ಹೋಳಿಗೆ ಮಾಡು, ಬಿಸಿಲು ಇದ್ದ ಬಿದ್ದಾಗ ಹಪ್ಪಳ ಮಾಡು. ಹಾಲಾಹಲ ಕುಡಿದವನಿಗೆ ಹಾಗಲಕಾಯಿ ಕಹಿಯೇ. ಹಿಂದಿನದನ್ನು ನೆನೆದು ಹಿತ್ತಲಲ್ಲಿ ಕುಳಿತು ಅತ್ತಂತೆ. ಹುಲಿ ಹೊಟ್ಟೆಯಲ್ಲಿ ನರಿ ಹುಟ್ಟಿದ ಹಾಗೆ. ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಅಡ್ಡವೇ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಹುರುಳಿ ಮಾರೋನ ಹತ್ರ ಕುದುರೆ ಬೆಲೆ ಕೇಳಿದಂತೆ. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಹಾಲು ಎಟಕದಿರುವಾಗ ಬೆಕ್ಕು ಪ್ರಾಮಾಣಿಕ.